ಮುಳಬಾಗಿಲಿನ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಗಳ ಉದ್ಯಮಶೀಲತಾ ಉತ್ತೇಜನ ಅಭಿಯಾನದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ತಾಲೂಕಿನ ಎಲ್ಲ ಹೋಬಳಿಗಳಿಂದ, ವಿವಿಧ ಗ್ರಾಮಗಳಿಂದ, ಮುಳಬಾಗಲ್ ಟೌನ್ನಿಂದ ಉದ್ಯಮಶೀಲರಾಗೋದಕ್ಕೆ ಸಿದ್ಧರಾಗಿರ್ತಕ್ಕಂಥ ಅನೇಕ ಕಾರ್ಯಕರ್ತರು ಬಂದು ಇವತ್ತಿನ ಈ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ದಾರೆ. ನನ್ನ ಅಭಿಪ್ರಾಯದ ಪ್ರಕಾರ ಕನಿಷ್ಠ ಈ ಸಭೆಯ ಮೂಲಕ ಮೂವತ್ತು ಜನ ಉದ್ಯಮಿಗಳಾದರೂ ಕೂಡ ಸಿದ್ಧರಾಗ್ತಾರೆ ಅಂತ ಹೇಳ್ಬಿಟ್ಟು ಆ ಒಂದು ಒಂದು ಏನು ಜನಗಳಲ್ಲಿ ಸ್ಫೂರ್ತಿ ಬಂದಿದೆ. ಇದನ್ನ ಹೀಗೆ ಮುಂದುವರಿಸಿ ಇಡೀ ಜಿಲ್ಲಾದ್ಯಂತ ಈ ಅಭಿಯಾನವನ್ನ ಮುಂದುವರಿಸ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗತ್ತೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. S C S T hub, ಕೇಂದ್ರ ಸರ್ಕಾರದ S C S T hub ಅಧಿಕಾರಿಗಳು, ಅವರ ಜೊತೆ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಬಂದು ಈ ಮಾಹಿತಿಯನ್ನ ಕೊಟ್ಟು ಎಸ್ ಸಿ ಎಸ್ ಟಿ ಜನಾಂಗಗಳಲ್ಲಿ ಉದ್ಯಮಶೀಲತೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಿದ್ಧತೆ ನಡೀತಾ ಇದೆ ಅಂತೇಳಿ ಈ ಮೂಲಕ ಅವ್ರನ್ನೆಲ್ಲ ಅಭಿನಂದನೆ ಹೇಳ್ತಾ ಇದ್ದೀನಿ. ಇದಕ್ಕೆ ಪೂರಕವಾಗಿ ಆಂಧ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಆಗಿರ್ತಕ್ಕಂಥ ಈ ಯೋಜನೆ ಇಲ್ಲೂ ಕೂಡ ಯಶಸ್ವಿ ಆಗುತ್ತೆ ಅಂತೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಒಟ್ಟಾರೆ ಎಸ್ ಸಿ ಎಸ್ ಟಿ ಜನಾಂಗಗಳು ಪರಾವಲಂಬಿಗಳಾಗದೆ ಸ್ವಾವಲಂಬಿಗಳಾಗಿ ಅಭಿವೃದ್ಧಿಯತ್ತ, ಆರ್ಥಿಕ ಅಭಿವೃದ್ಧಿಯತ್ತ ಮುನ್ನಡೆಯೋದಕ್ಕೆ ಇದೊಂದು ಆರಂಭದ ದಿನ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಜೊತೆಗೆ ಮುಳಬಾಗಿಲು ತಾಲೂಕಲ್ಲಿ ಸಣ್ಣ ಕೈಗಾರಿಕೆ ಮತ್ತು ಗುಡಿ ಕೈಗಾರಿಕೆಗೆ ಸಂಬಂಧಿಸಿದಂತೆ ತಾಲೂಕು ಆಡಳಿತ ಕಚೇರಿಯಲ್ಲಿ ಒಂದು ಕಚೇರಿ ಇತ್ತು. ಆದರೆ ಈಗ ನಾಮಕಾವಸ್ಥೆಗೆ ಮಾತ್ರ ಇದೆ. ಅದು ಯಾವುದೇ ರೀತಿ ಕಚೇರಿಯಲ್ಲಿ ಯಾವುದೇ ಅಧಿಕಾರಿಗಳು ಇರ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ತಾವು ಆಗ್ಬೋದು, ಈ ಒಂದು ತಾಲೂಕು ಆಡಳಿತ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದ್ರ ಬಗ್ಗೆ ತಾವೇ ಹೇಳ್ತೀರಾ ಸರ್?
ಮುಳಬಾಗಲ್ ತಾಲೂಕಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಇದರ ಎಲ್ಲಾ ಜವಾಬ್ದಾರಿಯನ್ನ ನೀವು ಏನೋ ನಿರ್ವಹಿಸಬೇಕು. ಶಾಸಕರು ತಮ್ಮ ಪ್ರಚಾರಕ್ಕಾಗಿ, ಇವತ್ತಿನ ಶಾಸಕರು ಅಂತಲ್ಲ, ಈ ಹಿಂದೆ ಆ ಮುಳಬಾಗಲಲ್ಲೇ ಆಯ್ಕೆ ಆಗಿರ್ತಕ್ಕಂಥ ಎಲ್ಲಾ ಶಾಸಕರ ಪರಿಸ್ಥಿತಿ ಪ್ರಚಾರಕ್ಕೆ ಯೋಜನೆಗಳನ್ನ, ಕಚೇರಿಗಳನ್ನ ಪ್ರಾರಂಭ ಮಾಡ್ತಾರೆ. ಆದರೆ ಅನುಷ್ಠಾನಕ್ಕೆ ಬಂದಾಗ ಅವರೆಲ್ಲರೂ ವಿಫಲರಾಗಿದ್ದಾರೆ. ಹೀಗಾಗಿ ಶಾಸಕರ ಜವಾಬ್ದಾರಿ, ಇವತ್ತಿನ ಶಾಸಕರ ಜವಾಬ್ದಾರಿ ಏನಂತ ಹೇಳಿದ್ರೆ, ಮುಚ್ಚೋಗಿರ್ತಕ್ಕಂಥ ಈ ಕಚೇರಿಗಳನ್ನ ಮತ್ತೆ ಪುನರಾರಂಭ ಆಗ್ಬೇಕು. ಇಲ್ಲ ಅಂದ್ರೆ ಅಂತ ಶಾಸಕರ ವಿರುದ್ಧ ಹೋರಾಟ ಮಾಡ್ಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀನಿ.